ಇಪ್ಪತ್ತೆರಡರಂದು ರಾಮ ಭಕ್ತರು ಏನೆಲ್ಲ ಮಾಡ್ತಾ ಇದ್ದಾರೆ? ವಿನೂತನ ಭಕ್ತಿ ಸಮರ್ಪಣೆಗೆ ರಾಮ ಭಕ್ತರು ಮುಂದಾಗಿದ್ದಾರೆ. ಎಂಬತ್ನಾಲ್ಕು ಸೆಕೆಂಡ್ಗಳಲ್ಲಿ ರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯಾಗತ್ತೆ. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂಬತ್ತರಿಂದ ಪ್ರತಿಷ್ಠಾಪನಾ ಕಾರ್ಯ ಶುರುವಾಗತ್ತೆ. ಜನವರಿ ಇಪ್ಪತ್ತೆರಡರ ದಿನ ಸ್ಮರಣೀಯವಾಗಿರಿಸೋದಕ್ಕೆ ರಾಮ ಭಕ್ತರು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಜನವರಿ ಇಪ್ಪತ್ತೆರಡರಂದೇ ಹೆರಿಗೆಯನ್ನ ಮಾಡಿಸ್ಕೊಳ್ಳೋದಕ್ಕೆ ಗರ್ಭಿಣಿಯರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಸಿಸರಿನ್ ಆದ್ರೂ ಪರವಾಗಿಲ್ಲ, ಅವತ್ತೇ ನಾವು ಡೆಲಿವರಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಗರ್ಭಿಣಿಯರು ಆಸ್ಪತ್ರೆಗಳತ್ತ ಹೋಗ್ತಾ ಇದ್ದಾರೆ. ರಾಮನಂತ ಮಗುವೇ ನಮಗೂ ಹುಟ್ಟಲಿ ಅಂತ ಹೇಳಿ ಯುಪಿಯ ಗರ್ಭಿಣಿಯರು ಬಯಸ್ತಾ ಇದ್ದಾರಂತೆ. ಕಾನ್ಪುರದ ಗಾಯತ್ರಿ ಶಂಕರ್ ಸ್ಮಾರಕ ಆಸ್ಪತ್ರೆಯಲ್ಲಿ ಅದಕ್ಕಾಗಿ ಸಿದ್ಧತೆಗಳು ಕೂಡ ಆಗಿದೆ. ಜನವರಿ ಇಪ್ಪತ್ತೆರಡಕ್ಕೆ ಸಿಸರಿಯನ್ಗೆ ಅಂತ ಹೇಳಿ ಈಗಾಗಲೇ ಹದಿನಾರು ಮಂದಿ ಕೋರಿಕೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಮೂವತ್ತೈದು ಸಿಸೇರಿಯನ್ ಮಾಡೋದಕ್ಕೆ ಅಂತ ಹೇಳಿ ವ್ಯವಸ್ಥೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ವಿವಿಧ ಖಾಸಗಿ ಆಸ್ಪತ್ರೆಗಳಿಗೆ ಇದೇ ರೀತಿಯ ಕೋರಿಕೆಗಳು ಸಲ್ಲಿಕೆ ಆಗ್ತಾ ಇದೆ. ರಾಮನಂತಹ ಸಹನಾ ಗುಣವುಳ್ಳಂತಹ ಮಗು ಜನಿಸುತ್ತೆ ಅನ್ನುವಂತಹ ಆಸೆ ಆ ಮಹಿಳೆಯರದ್ದು. ತಾಯಂದಿರು ಈ ಕ್ಷಣವನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅವತ್ತು ನಮ್ಮ ಮಗು ಜನಿಸಿದ್ರೆ ನಮ್ಮ ಮಗು ಕೂಡ ರಾಮನಂತೆ ಆಗತ್ತೆ. ರಾಮನನ್ನ ಆದರ್ಶ ಮೂರ್ತಿ ಅಂತ ಹೇಳಿ ಕರಿತೀವಿ. ಆ ಆದರ್ಶ ಪುರುಷನಂತೆ ನಮ್ಮ ಮಗು ಕೂಡ ಅವತ್ತು ಜನಿಸಿದ್ರೆ ಅದೇ ಗುಣವನ್ನ ಹೊಂದ್ಕೊಂಡು ಬರತ್ತೆ, ಅದೇ ಗುಣವನ್ನ ಹೊತ್ಕೊಂಡು ಬರತ್ತೆ ಅನ್ನುವಂತಹ ಒಂದು ಆಸೆ ಯುಪಿಯ ಮಹಿಳೆಯಲ್ಲಿರುವಂತದ್ದು. ಹೀಗಾಗಿ ಎಲ್ಲ ಮಹಿಳೆಯರು ಕೂಡ ಆಸ್ಪತ್ರೆ ಹತ್ರ ಮುಗಿಬೀಳ್ತಾ ಇದ್ದಾರೆ. ಅವತ್ತೇ ನಮಗೆ ಸಿಸರಿಯನ್ ಆದ್ರೂ ಪರವಾಗಿಲ್ಲ, ಡೆಲಿವರಿ ಡೇಟ್ ಅನ್ನ ಕೊಡಿ, ಅವತ್ತೇ ಡೆಲಿವರಿ ಮಾಡಿಸ್ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಅಷ್ಟೊಂದು ಪವಿತ್ರಣ ಹಾಗಿದ್ರೆ ಆ ಒಂದು ಪ್ರಾಣ ಪ್ರತಿಷ್ಠಾಪನೆ ಏನ್ ಆಗತ್ತೆ ರಾಮ ಮಂದಿರದಲ್ಲಿ? ಇಷ್ಟು ವರ್ಷಗಳಿಂದ ಕಾಯ್ತಾ ಇದ್ದಂತಹ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತಹ ಹೊತ್ನಲ್ಲೇ, ಅದರಲ್ಲೂ ಕೂಡ ಆ ಎಂಬತ್ನಾಲ್ಕು ಸೆಕೆಂಡ್ಗಳೇನಿದೆ ಅದು ಅತ್ಯಂತ ಪ್ರಮುಖವಾಗಿರುವಂತದ್ದು. ಆ ಎಂಬತ್ನಾಲ್ಕು ಸೆಕೆಂಡುಗಳ ಒಳಗೆ ನಮಗೂ ಕೂಡ ಡೆಲಿವರಿಯನ್ನ ಮಾಡಿಸಿ ಅಂತ ಹೇಳಿ ಒಂದಷ್ಟು ಜನ ಈಗಾಗ್ಲೇ ಕ್ಯೂ ನಿಲ್ತಾ ಇದ್ದಾರೆ. ಮತ್ತೊಂದು ಕಡೆ ಅವತ್ತು ಆ ವಿಶೇಷ ದಿನದಂದೇ ನಮ್ಮ ಹೊಸ ಸಂಭ್ರಮಗಳಾಗಿರಬಹುದು, ಕಚೇರಿ ಅಂಗಡಿಗಳನ್ನ ಆರಂಭ ಮಾಡಬೇಕು ಅನ್ನೋರು ಕೂಡ ಅವತ್ತೇ ನಮ್ಗೆ ಡೇಟನ್ನ ಕೊಡಿ ಅಂತ ಕೂಡ ಕೇಳ್ತಾ ಇದ್ದಾರಂತೆ.